ದಾಂಡೇಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಿವಂಗತ ವಿಷ್ಣು ನಾಯ್ಕರಿಗೆ ನುಡಿ ನಮನ. ಇತ್ತೀಚೆಗೆ ಅಗಲಿದ ಹಿರಿಯ ಸಾಹಿತಿ ವಿಷ್ಣು ನಾಯ್ಕ ಅವರಿಗೆ ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಡಿ ದಾಂಡೇಲಿ ನಗರದಲ್ಲಿರುವ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಇಂದು ಮಂಗಳವಾರ ಸಂಜೆ 6:30 ಗಂಟೆಗೆ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ವಿಷ್ಣು ನಾಯ್ಕ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮೌನ ಆಚರಿಸಿದ ನಂತರ ಹಿರಿಯರಾದ ಬಾಬಣ್ಣ ಶ್ರೀವತ್ಸ, ಎಂಆರ್ ನಾಯಕ, ಬಿಎ ನಾಗಶೆಟ್ಟಿಕೊಪ್ಪ, ಸಾಹಿತಿಗಳಾದ ಪ್ರವೀಣ್ ನಾಯಕ್ ಹಿಚ್ಕಡ, ಜಿಎಸ್ ಹೆಗಡೆ, ನಾಗರೇಖಾ ಗಾಂವ್ಕರ್, ಭೀಮಾಶಂಕರ್ ಅಜ್ನಾಳ, ವೆಂಕಮ್ಮ ಗಾಂವ್ಕರ್, ಎನ್ಆರ್ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ, ಜಿಲ್ಲಾ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆಹೊಸೂರ್, ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್, ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಮೊದಲಾದವರು ಮಾತನಾಡಿ ನುಡಿ ನಮನವನ್ನು ಸಲ್ಲಿಸಿದರು. ವಿಷ್ಣು ನಾಯ್ಕ ಅವರ ಸಾಹಿತ್ಯ, ಕಾವ್ಯ, ರಂಗಭೂಮಿ, ರೈತ ಹೋರಾಟ, ಮಹಿಳಾ ಪರ ಧ್ವನಿ, ಅವರ ಶಿಕ್ಷಕ ವೃತ್ತಿ ಸೇರಿದಂತೆ ಅವರ ಒಟ್ಟು ಬದುಕಿನ ಬಗ್ಗೆ ಮಾತನಾಡಿದ ಅವರ ಒಡನಾಡಿಗಳು, ವಿಷ್ಣು ನಾಯ್ಕ ಅವರು ಈ ಜಿಲ್ಲೆಯ ಸಾಂಸ್ಕೃತಿಕ ಮೇರು ವ್ಯಕ್ತಿಯಾಗಿದ್ದರು. ನಾಡಿನಾದ್ಯಂತ ಹೆಸರು ಮಾಡಿದಂತಹ ಮಹನೀಯರಾಗಿದ್ದರು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಮಾನವೀಯ ಸಂಬಂಧದ ಜೀವಿಯಾಗಿದ್ದರು ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ದುಂಡಪ್ಪ ಗೋಳೂರ್, ಸುಧಾಕರ್ ಶೆಟ್ಟಿ, ನರೇಶ್ ನಾಯ್ಕ್, ಕೀರ್ತಿ ಗಾಂವ್ಕರ್, ಮೋಹನ್ ಹಲ್ವಾಯಿ, ಡಿ ಸ್ಯಾಮ್ಸನ್, ಫಿರೋಜ್ ಫಿರ್ಜಾದೆ, ಎಸ್ಎಸ್ ಹಿರೇಮಠ್, ಹನುಮಂತ್ ಕಾರ್ಗಿ, ಗಿರೀಶ್ ಶಿರೋಡ್ಕರ್, ಜಲಜಾ ವಾಸರೆ ಮೊದಲಾದವರು ಉಪಸ್ಥಿತರಿದ್ದರು.
78ನೇ ಇಸ್ವಿಯಲ್ಲಿ ನಾನು ನನ್ನ ಉದರ ಪೋಷಣೆ ಸಲುವಾಗಿ ದಾಂಡೇಲಿಗೆ ಬಂದೆ. ಏನು ಎಸ್ಕೋರ್ಸ್ನ ಜಾಬ್ ಮಾಡ್ತಿದ್ದೆ. 71ನೇ ಇಸ್ವಿಯಲ್ಲಿ ಜನತಾ ಸ್ಕೂಲ್ನಲ್ಲಿ ಪಿಯುಸಿ ಸ್ಟಾರ್ಟ್ ಮಾಡಿದರು. ಒಂದೇ ವರ್ಷ ಇತ್ತು ಪಿಯುಸಿ. ಸೊ ಆವಾಗ ನಾನು ಕರೆದು ಕರೆದು ಹೇಳಿದೆ, ಅಡ್ಮಿಷನ್ ಮಾಡು ಪಿಯುಸಿಗೆ. ಸೊ ಆವಾಗ ಸಿಗುವ ಸಂಖ್ಯೆ ಕಡಿಮೆ ಸ್ಟೂಡೆಂಟ್. ನಾವೆಲ್ಲ ನೌಕರಿ ಮಾಡೋರೇ ಜಾಸ್ತಿ ಇರೋದು. ಗೆಸ್ಟ್ ಹೌಸ್ನಿಂದ ಮಂಗಸದಿಂದ ಕನ್ನಡಪಟ್ಟ, ಎಸ್ಪಟ್ಟ, ಕನ್ನಡದಲ್ಲಿ ಎರಡು ನನ್ನ ಪರಿಚಯದಲ್ಲಿ ಅಡ್ಮಿಷನ್ ಮಾಡಿದ್ದೆ. ಆ 71, 70, 70, 71.
ಭಯಂಕರ ಒಂದು ಕ್ರಿಯೇಟಿವಿಟಿ ಭಯಂಕರ ಇತ್ತು ಅವರು.
ಅವ್ರದ್ದು ಒಂದು ಸ್ಟಿರಿಯೋಫೋನಿಕ್ ಸೌಂಡ್ನಲ್ಲಿ ಅವರು ನಮಗೆ ಎಷ್ಟು ಚಂದ ಮಾಡಿ ಕಲಿಸಿದ್ರು ಕನ್ನಡ ಪಾಠ ಎಲ್ಲ. ಇದು ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಶಾಲೆಯಲ್ಲಿ, ಜನತಾ ವಿದ್ಯಾಲಯದಲ್ಲಿ ವಿವಿಧ ನಮೂನೆಯ ಚಟುವಟಿಕೆಗಳನ್ನೆಲ್ಲ ಆ ಕಾಲದಲ್ಲಿ ಅವರು ಪ್ರಾರಂಭ ಮಾಡಿದರು. ಇಷ್ಟು ದೊಡ್ಡ ಸ್ಕೂಲ್ ಇಲ್ಲಾಗಿತ್ತು ಆವಾಗ 60ರ ದಶಕದಲ್ಲಿ. ಆವಾಗ ವಿವಿಧ ನಮೂನೆಯ ಚಟುವಟಿಕೆಗಳು, ಸ್ಪೋರ್ಟ್ಸ್ ಆಗಲಿ, ಕಡೆಗೆ ನಾಟಕ ಇರಲಿ, ಅವರು NCC commander ಸಹ ಇದ್ದರು. ನಮಗೆ NCC ಎಲ್ಲ ಕಲಿಸಿದವರು ಅವರು. ಒಂದು ಒಳ್ಳೆಯ ಕಾಲ ಕಾಲಕ್ಕೆ ಒಳ್ಳೆಯ ಅಡ್ವೈಸನ್ನು ಕೊಟ್ಕೊಂಡು ನಮಗೆ ಒಂದು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡ್ತಿದ್ರು.
ಅದರಲ್ಲಿ ಅವರು ಒಂದು ನಮಗೆಲ್ಲ ಅಂದರೆ ಮಹಿಳಾ ದೌರ್ಜನ್ಯದ ಬಗ್ಗೆ ಮತ್ತು ಸಾಮಾಜಿಕ ಅಸಮಾನತೆಯ ಬಗ್ಗೆ ಒಂದು ಒಳ್ಳೆಯ ನಾಟಕವನ್ನು ಅವತ್ತು ಆಡಿ ತೋರಿಸಿದರು. ಅವತ್ತಿಂದ ನನಗೆ ಸ್ವಲ್ಪ ಅವ್ರ ಬಗ್ಗೆ, ನನಗೆ ಓದು ಬರಹ ಅಥವಾ ಕವಿತೆ ಇದ್ರ ಬಗ್ಗೆಲ್ಲ ನಮ್ಮ ಮನೆಗಳಲ್ಲಿ ಅಂತಹ ಅಭ್ಯಾಸವನ್ನು ಕಲಿಸ್ತಾರೆ, ಶಿಕ್ಷಣವನ್ನು ಕೊಡ್ತಾರೆ. ಆದರೆ ಅಕ್ಷರದ ಸಾಂಗತ್ಯವನ್ನು ಮೂಡಿಸುವಂಥದ್ದು ಹೆಚ್ಚು ಕಡಿಮೆ ನಾನು ನಂತರವೇ ಕಲ್ತ್ಕೊಂಡಿದ್ದು. ಆ 7ನೇ ಕ್ಲಾಸಿನವರೆಗೂ ನಮ್ಗೆ ಅಂತಹ ಅದ್ರ ಬಗ್ಗೆ ಆಸಕ್ತಿ ಆಗಲಿ ಅಥವಾ ಹಾಗೆ ಕಲಿಬೇಕು, ಕವಿತೆಗಳನ್ನ ಬರಿಬೇಕು ಅನ್ನುವಂಥದ್ದಾಗಲಿ ನಮಗೆಲ್ಲ ಇರಲಿಲ್ಲ. ಆದರೆ ಯಾವಾಗ ಅವರು ನಮ್ಮ ಸರ್ ಅವರ ಒಂದು ಸಂಕಲನ ಬಂತೋ, ಅವರು ನಮಗೆಲ್ಲರಿಗೂ ಕೂಡ ಒಂದು ಉಚಿತವಾಗಿ ಒಂದು ಪ್ರತಿಯನ್ನು ಕೊಟ್ಟರು. ಆಮೇಲೆ ವಿಷ್ಣು ನಾಯ್ಕರ ಪ್ರಭಾವವನ್ನು ನಾವು ಆವತ್ತು ಅಂದ್ಕೊಂಡು, ಆವಾಗಿನಿಂದ ನನ್ನ ಕಾವ್ಯದ ಮಾರ್ಗದಲ್ಲಿ ಅವರದ್ದು ಒಂದು ಹೇಳ್ತೀವಲ್ಲ ನಾವೊಂದು ಯಾವುದೋ ಏನಾದರೂ ಒಂದು.